ಅವರ ಗಡಿನಲ್ಲಿ ಬೆಳೆದವನು. ಆ ಸಂಘಟನೆಯಲ್ಲಿ ನಾವೆಲ್ಲರೂ ಕೂಡ ಆಗಿನ ಕಾಲಕ್ಕೆ 1984, 85ರಲ್ಲಿ ಸಭೆ ಸೇರ್ತಾ, ಹಾಗೆಲ್ಲ ಹಿಂದೆ ಸೇರಿದಂಥ ಬಹಳಷ್ಟು ಜನ ಇವತ್ತು ನಮ್ಮ ಕಣ್ಮುಂದೆ ಇಲ್ಲ. ಅದು ಚಿಕ್ಕಬಳ್ಳಾಪುರದ A Muniyappa, ex MLA, KB Shanappa, Anjamurthy, ಅವ್ರ ತಂದೆ ಲೋಕಸೇವೆ ನೀಡ್ತಾ ಹನುಮಂತ ಇಂಥ ಭಾಳಷ್ಟು ಜನ, ರೇಣುಕಮ್ಮ ಇಂಥವರೆಲ್ಲ ಸೇರ್ತಾ ಇದ್ವಿ. ಸೊ ಆಗ ನಮಗೆ ಈ ಮೀಸಲಾತಿ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು LG ಅವರ ಆಯೋಗದ 1975ರ ವರದಿ. ಆಗಿನ ವರದಿಗೆ ಅನ್ವಯ ಪರಿಶಿಷ್ಟ ಜಾತಿಯ ಶೇಕಡ 15ರ ಮೀಸಲಾತಿಯಲ್ಲಿ ಶೇಕಡ 55.5ರಷ್ಟು ಜನಸಂಖ್ಯೆ ಇರುವಂಥ ಈ ಆದಿತ್ಯ ಎಂಬ ಸಮುದಾಯಕ್ಕೆ ಪ್ರತ್ಯೇಕ ಮೀಸಲಾತಿ ನೀಡಬೇಕು ಅನ್ನುವಂಥ ಹೋರಾಟವನ್ನು ನಾವು ಪ್ರಾರಂಭಿಸ್ತು. ಅದ್ರ ಜೊತೆಗೆ ಆದಿಜಾಂಬ ಸಮುದಾಯಕ್ಕೆ ಪ್ರತ್ಯೇಕ ನಿಗಮ ಮಾಡಬೇಕು ಅನ್ನುವಂಥ ಎರಡು ಪ್ರಮುಖ ಅಂಶಗಳನ್ನ ಇಟ್ಕೊಂಡು ನಾವು ಹೋರಾಟ ಮಾಡಿದ್ವಿ. ಬಂಧುಗಳೇ, ಆ ನಂತರ ಏನು 92ರಲ್ಲಿ ಕರ್ನಾಟಕದಲ್ಲಿ ನಾವು ಕೇಳಿದ ಪ್ರತ್ಯೇಕ ಮೀಸಲಾತಿ, ಒಳ ಮೀಸಲಾತಿ ಅಲ್ಲ, ಜನಸಂಖ್ಯೆ ಆಧಾರದ ಮೇಲೆ. ಆಮೇಲೆ 94ರಲ್ಲಿ ಆಂಧ್ರದಲ್ಲಿ ಶುರುವಾಯಿತು, 96ರಲ್ಲಿ ಅದು ಆಗ್ತಾ ಇತ್ತು. ಅದಾದ 2004ರಲ್ಲಿ EV Chinnaiah ಪ್ರಕರಣದಲ್ಲಿ ಹೈಕೋರ್ಟಲ್ಲಿ ಸ್ಟೇ ಬಂತು. ಅದಾದ ನಂತರ ನಿರಂತರವಾಗಿ ನಮ್ಮ ರಾಜ್ಯದಲ್ಲಿ ಸುಮಾರು 33 ವರ್ಷಗಳ ಕಾಲ ನಮ್ಮ ಮಾದಿಗ ದಂಡೋರ ಆಗ್ಬೋದು, ಇತರೆ ಜೈಗಮ್ ಸಂಘ ಆಗ್ಬೋದು, ಬೇಕಾದಷ್ಟು ಮಾದಿಗ ಸಮುದಾಯದ ಸಂಘಟನೆ ಹೋರಾಟ ಮಾಡ್ತಾ ಬಂದಿದ್ದಾರೆ. ಸೊ ಇವತ್ತು ನಮ್ಮ ನೆರವಿಗೆ ಬಂದಿದ್ದು ಸುಪ್ರೀಂ ಕೋರ್ಟ್. ಏನು 2024 ಆಗಸ್ಟ್ 1ನೇ ತಾರೀಕು ನಮ್ಮ ಪರವಾಗಿ ಆಯಾ ರಾಜ್ಯ ಸರ್ಕಾರಕ್ಕೆ ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ಇದೆ ಅಂತ ಹೇಳಿದ ಮೇಲೆ ನಮಗೆಲ್ಲ ಧೈರ್ಯ ಬಂತು. ಈ ಒಂದು ಸಂದರ್ಭದಲ್ಲಿ ಇವತ್ತು ಏನೇ ಆಗಿದ್ರು ಕೂಡ ಶೇಕಡ 60ರಷ್ಟು ಹೋರಾಟಗಳು ಸಕ್ಸಸ್ ಆಗಿರೋದು ಈ ಸಮುದಾಯ ಹೋರಾಟಗಾರರಿಂದಲೇ. ಇನ್ನು ಶೇಕಡ 40ರಷ್ಟು ಸದನದ ಒಳಗಡೆ ನಮ್ಮ ರಾಜಕಾರಣಿಗಳು ಮಾಡಬೇಕಾದ್ದು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ನಮಗೆ 6.75% ಬರಬೇಕು ಅನ್ನುವಂಥ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದ್ವಿ. ಯಾಕೆಂತಂದ್ರೆ ನ್ಯಾಯಮೂರ್ತಿ ಸದಾಶಿವ ಅವರು ಶೇಕಡ 6 ಮೀಸಲಾತಿಯನ್ನು ನಮ್ಗೆ ಕೊಟ್ಟಿದ್ರು. ನಮ್ಮ ಸೋದರಿಗೆ ಶೇಕಡ 5, ಟಚಬಲ್ ಅವ್ರಿಗೆ ಶೇಕಡ 3 ಮತ್ತೆ ಅಲೆಮಾರಿಗಳಿಗೆ 1 ಕೊಟ್ಟಿದ್ರು. ಈಗ ಶೇಕಡ 17ರ ಮೀಸಲಾತಿ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಮ್ಗೆ ಅದು 6.75 ಬರಬೇಕಾಗಿತ್ತು ಪ್ರೊಪೋರ್ಷನೇಟ್ ಆಗಿ, ಆದರೆ 6 ಕೊಟ್ಟಿದ್ದಾರೆ. ಸೊ ಲೇಟ್ 5, ಟಚಬಲ್ 4, ADAK ಅವರಿಗೆಲ್ಲ ಶೇ.1, ಅಲೆಮಾರಿಗೆ ಶೇ.1 ಅಂತ ಏನು ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ರೆಕಮೆಂಡ್ ಮಾಡಿದ್ರು ಕೂಡ, ಈ ನಮ್ಮ ಇನ್ನೊಂದು ಸಮುದಾಯ ಜನರು ಗಲಾಟೆ ಮಾಡಿದ್ರ ಪರಿಣಾಮ ಈ AKDಗಳನ್ನೆಲ್ಲ ಅವ್ರ ಜೊತೆ ಸೇರಿಸ್ಬಿಟ್ಟು ಅವ್ರಿಗೂ 6 ಮಾಡಿ ಕೊಟ್ಟಿದ್ದಾಯ್ತು. ಅದಕ್ಕೆ ನಾವೇ ಅಣ್ಣವ್ರಿಗೆಲ್ಲ ನಮ್ಮ ಪ್ರಮುಖರಾದ ಆಗಿರುವಂಥ ರಾಜಕೀಯ ಮುತ್ಸದ್ದಿ KH Muniyappa ಅಣ್ಣವ್ರಿಗೆ ನಾವು ಬಹಳಷ್ಟು ಸಾರಿ ಹೇಳ್ದೋ, ಅಣ್ಣ ಇದು ಹೆಂಗ 3 ವರ್ಷ 33 ವರ್ಷ ಗಲಾಟೆ ಮಾಡಿದ್ವಿ, ಇದು ಮುಂದುವರ್ಸೋದು ಬೇಡ, ಒಪ್ಕೊಂಬಿಡಿ ಪರವಾಗಿಲ್ಲ, ಅವ್ರು 1% ಜಾಸ್ತಿ ಕೊಟ್ಟು ಪರವಾಗಿಲ್ಲ, ಮೊದಲು ಅನುಷ್ಠಾನ ಆಗಲಿ, ಆಮೇಲೆ ಬೇಕಾದ್ರೆ ನಾವು ಕಿತ್ತಾಡೋಣ, ಆಮೇಲೆ ನಾವೆಲ್ಲ ಅಂಕಿಅಂಶ ನೋಡೋಣ ಅಂತೇಳಿ. ಹಂಗಾಗಿ ಇವರು 6 6ಕ್ಕೆ ನಾವು ಒಪ್ಕೊಂಡಿದ್ದಾಯ್ತು. ಆದರೆ ಇದೊಂದು ಅಚಾತುರ್ಯ ಉಂಟಾಗಿದೆ. ಏನಂತೇಳಿ ನಮ್ಮಲ್ಲಿರುವಂಥ ಅಲೆಮಾರಿ ಸಮುದಾಯ ಸುಮಾರು 59 ಜಾತಿಗಳಿದಾವಲ್ಲ, ಅದರಲ್ಲಿ ಸುಮಾರು 30 ಜಾತಿಗಳು ನಮ್ಮ ಮಾದಿಗ ಸಂಬಂಧಿತ ಜಾತಿಗಳಿದ್ದಾವೆ. ನಮ್ಮ ಸಂಘದಲ್ಲಿ ನಮ್ಮ ಪ್ರಕಾರ 53 ಜಾತಿ ಇದ್ದಾವೆ ನಮ್ಮ ಸಂಘದಲ್ಲಿ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು. ಅದ್ರಲ್ಲಿ 30 ಜಾತಿ ಅಲೆಮಾರಿಗಳಿದ್ದಾವೆ. ಆದರೆ ಇವತ್ತು ಇತ್ತೀಚೆಗೆ ಏನು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಜಾರಿ ಮಾಡುವಂತ ಒಂದು ಸಮಿತಿ ಅಂತ ಮುಖವಾಡ ಹಾಕೊಂಡು ಇವತ್ತೊಂದು ಕಾಂಟ್ರವರ್ಸಿ ಶುರು ಮಾಡೋರು ಕೆಲವರು, ಅವರೆಲ್ಲ ಇಲ್ಲೇ ಇದ್ದಾರೆ. ನಾನು ಮೊನ್ನೆ ಅದನ್ನು ವಿರೋಧ ಮಾಡಿದೆ ವಾಟ್ಸಪ್ ಮೂಲಕ. ಅವ್ರು ಏನ್ ಹೇಳ್ತಾರೆ, ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ ನಿಜ, ಅನ್ಯಾಯ ಆಗಿರೋದಲ್ಲಿ ಅವ್ರು ಕೊಟ್ಟಿದ್ದ 1%ನ ಈ ಟಚಬಲ್ ಜೊತೆ 4% ಜೊತೆ ಸೇರಿ 5% ಮಾಡ್ಬಿಟ್ಟಿದ್ದಾರೆ. ಅದ್ರ ವಿರುದ್ಧ ಹೋರಾಟ ಮಾಡಿ ಅದನ್ನ ಸೆಪರೇಟ್ ಮಾಡಿಸ್ಬೇಕು ನಾವು. ಆದ್ರೆ ಈಗಾಗಲೇ ನಾವು ಸರ್ಕಾರದಲ್ಲಿ ಹೇಳಿದ್ದೀವಿ, ಮುಖ್ಯಮಂತ್ರಿಗಳು ಮಾತಾಡಿದ್ವಿ, ಅಣ್ಣವ್ರಿಗೂ ಹೇಳಿದ್ವಿ. ಆದ್ರೆ ಇವ್ರು ಇತ್ತೀಚೆಗೆ ಹೇಳಿದ್ದು ಏನಂದ್ರೆ ಒಂದು ಕಾಂಟ್ರವರ್ಸಿ, ಮಾದಿಗರಿಗೆ ವಲಯರಿಗೆ ಕೊಟ್ಟಿರುವಂತ 6% ಅಲ್ಲಿ ಅರ್ಧ ಅರ್ಧ ಪರ್ಸೆಂಟ್ ಕಿತ್ತು ಅವ್ರು ಕೊಡಿ ಅಂತ ಹೇಳ್ತಾರೆ. ಇಲ್ಲಿ ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಇದನ್ನು ನಾವು ಖಂಡಿಸ್ತೀವಿ. ಯಾಕಂದ್ರೆ ಈ ಫೂಲಿಶ್ನೆಸ್, ನೀವು 1% ಅಲ್ಲಿ ಇದ್ದರೆ ಸೆಪ್ರೇಟ್ ಆಗಿ ಹೋರಾಟ ಮಾಡೋದು ಬಿಡಿಸ್ಕೊಡಿ. ನೀವು ಕೋರ್ಟ್ಗೆ ಹೋದ್ರೆ ಈಗಾಗಲೇ 33 ವರ್ಷ ನಮ್ಮೆಲ್ಲ ಬಹಳ ಏಜ್ ಬಾರ್ ಆಗಿದೆ. ಬಹಳ ಜನ ನಮ್ಮಂಥ ಜನರೇಷನ್ ಏನು ಸಿಕ್ಕೇ ಇಲ್ಲ, ಅನುಭವಿಸೇ ಇಲ್ಲ. ಇನ್ನು ಮುಂದಿನ ಜನರೇಷನ್ ಕೂಡ ಅನುಭವಿಸಬಾರ್ದು ಅಂತ ಕಷ್ಟ ಕೊಟ್ಟಿಲ್ಲ, ಅನುಭವಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರ 6% 6% ಹಂಗೆ ಮುಂದುವರಿಲಿ. ಇವತ್ತು ಮತ್ತೆ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸಮೀಕ್ಷೆ ಮಾಡ್ತಾರೆ, ಅದ್ರಲ್ಲಿ ನಮ್ಮ ನಿಜವಾದ ಅಂಕಿ ಅಂಶ ಏನು ಅಂತ ಗೊತ್ತಾಗುತ್ತೆ. ಸೊ ಅವಾಗ ನಾವು ಮತ್ತೆ ಈ ತಕರಾರು ತೆಗೆದು ನಾವು ನಮ್ಮ ಅಂಕಿ ಅಂಶದ ಪ್ರಕಾರ ನಾವು ಜಾಸ್ತಿ ಕೇಳೋಣ. ಆದ್ರೆ ನಮ್ಮ ಅಲೆಮಾರಿಗಳಿಗೆ ಏನು ಪ್ರತ್ಯೇಕವಾಗಿ ಶೇಕಡ 1% ಅವ್ರಿಗೆ ಕ್ಲಬ್ ಮಾಡಿದರೆ ಅದನ್ನ ಬಿಡಿಸ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಸಮಯ ಆಗ್ತದೆ ಅಂತೇಳಿ ಚೀಟಿ ಕಳಿಸ್ತಾರೆ. ಅದರಿಂದ ದಯಮಾಡಿ ಕ್ಷಮಿಸ್ಬೇಕು, ಮಾತಾಡುವಂಥದ್ದು ಬಹಳ ಸಿಕ್ಕಾಪಟ್ಟೆ ಇದೆ. ಆದರೆ ಬಂಧುಗಳೇ, ನೀವು ಎಲ್ಲರೂ ಕೂಡ ಒಂದು ಶಿಸ್ತನ್ನು ಪಾಲನೆ ಮಾಡಬೇಕು. ಈ ಹೋರಾಟದಲ್ಲಿ ನಿರಂತರವಾಗಿ ಆದಿಜಾಂಬವ ಸಂಘ 33 ವರ್ಷದಿಂದ ಶ್ರಮ ಪಟ್ಟಿದೆ. ಅದಾದ ನಂತರ ಬಂದಂತ ಒಂದು 5-6 ವರ್ಷದಿಂದ ಕೆಲವರೆಲ್ಲ ಈ ಮುಖವಾಡ ಹಾಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ತಾವು ಯಾವತ್ತು ಕೂಡ ಶಿಸ್ತಿಗೆ ಒಂದು ಬದ್ಧತೆ ಕೊಡಬೇಕು, ಒಂದು ಸೀನಿಯಾರಿಟಿ ಕೊಡ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜಂಬೂದ್ವೀಪ, ಜೈ ಮಾದಿಗ.